Hello friends, welcome back to my channel. Friends, ಇವತ್ತು ನಾನು ಮದುವೆ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಸೊ ನಾನು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಎಲ್ಲ ಕೆಲವೊಂದಷ್ಟು ತೊಗೊಂಡಿದ್ದೀನಿ, ಸೊ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಮ್ಮ ಹವ್ಯಕ ಸ್ಟೈಲ್ ಮದುವೆ ಯಾವ ಥರ ಇರುತ್ತೆ ಅಂತ ನೀವು ಒಂದು ಸ್ವಲ್ಪ ನೋಡ್ಬೋದು. ಸೊ ಇವಾಗ ನಾವು ಬೆಳಗ್ಗೆ ಬೇಗನೆ ಹೋಗ್ತಾ ಇದ್ದೀವಿ. ಆ, ಅಮ್ಮ ಅಪ್ಪ ಅವರೆಲ್ಲ ಒಂದು ಸ್ವಲ್ಪ ಬೇಗನೆ ಹೋಗಿದ್ರು, ಮುಹೂರ್ತ ಸ್ವಲ್ಪ ಬೇಗನೆ ಇತ್ತು. ಸೊ ಆ್ಯಂಡ್ ಇನ್ನು ಒಂದು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಬ್ರದರ್ ಮದುವೆಗೆ ಹೋಗ್ತಾ ಇರೋದು ನಾನು ಲಾಸ್ಟ್ ವೀಡಿಯೋಸ್ ಎಲ್ಲ ನೋಡಿದರೆ ನಿಮ್ಗೆ ಗೊತ್ತೇ ಇರುತ್ತೆ, ನಾನು ಹೇಳಿದ್ದೆ ಆಲ್ರೆಡಿ. ಸೊ ನಾವೊಂದು ಸ್ವಲ್ಪ ನಾನು ನನ್ನ ಹಸ್ಬೆಂಡ್ ಪಾಪು ಸಣ್ಣವಳಲ್ಲ, ಸೊ ಸ್ವಲ್ಪ ಲೇಟಾಗಿ ಹೋಗೋಣ ಅಂತಂದ್ಬಿಟ್ಟು ಸೊ ಮುಹೂರ್ತ ಮುಹೂರ್ತದ ಟೈಮ್ ಹತ್ರನೇ ತಲುಪೋ ಥರ ಹೋಗಿದ್ವಿ. ಸೊ ಅಪ್ಪ ಅಮ್ಮ ಎಲ್ಲ ಸ್ವಲ್ಪ ಬೇಗನೆ ದಿಬ್ಬಣದಲ್ಲಿ ಹೋಗೋದಂತ ಹೇಳ್ತಾರಲ್ಲ, ಸೊ ಆ ಥರ ಬೇಗನೆ ಹೋಗಿದ್ದರು. ಆ್ಯಂಡ್ ನೋಡ್ಬೋದು ಇವಾಗ ಮುಹೂರ್ತದ ಟೈಮ್ ಬಂದುಬಿಡ್ತು. ಆ್ಯಂಡ್ ಇವಾಗ ನಮ್ಮ ಅಣ್ಣನ ಮದುವೆ ಇದು. ಸೊ ಇಲ್ಲಿ ನೋಡ್ಬೋದು, ಆ, ಇವಾಗ ಹಾರ ಬದಲಾಯಿಸೋದಕ್ಕೆ ನಮ್ಮ ಹುಡುಗಿನ ಕರ್ಕೊಂಡು ಬಂದು ನಿಲ್ಲಿಸಿದ್ದಾರೆ. ಆ್ಯಂಡ್ ಆಲ್ರೆಡಿ ಹುಡುಗ ನಿಂತ್ಕೊಂಡಿದ್ದಾನೆ. ಆ್ಯಂಡ್ ಅಂತರ್ಪಟ ಅಂತರ್ಪಟ ಕೂಡ ಹಿಡ್ದಿದ್ದಾರೆ. ಸೊ ಇವಾಗ ಹಾರ ಬದಲಾಯಿಸ್ಕೊಬೇಕು. ಪಾಪುಗೆ ನಿದ್ದೆ ಬೇರೆ ಬರ್ತಾ ಇತ್ತು. ಅವಳು ಸ್ವಲ್ಪ ಬೇಗನೆ ಎದ್ಬಿಟ್ಟಿದ್ಲಲ್ಲ, ರೆಡಿ ಮಾಡೋದಕ್ಕಂತ ಸ್ವಲ್ಪ ಬೇಗನೆ ಎಬ್ಸಿದ್ದೆ. ಸೊ ಹಾಗಾಗಿ ಮತ್ತೆ ಕಾರಲ್ಲಿ ಒಂದು ಸ್ವಲ್ಪ ನಿದ್ದೆ ಮಾಡಿದ್ಲು ಅಷ್ಟೇ ಬರಬೇಕಾದ್ರೆ. ಸೊ ಅವಳಿಗೆ ಇವಾಗ ನಿದ್ದೆ ಬರ್ತಾ ಇತ್ತು, ನೋಡ್ಬೋದು ಅಳ್ತಾ ಇದ್ದಾಳೆ ಸ್ವಲ್ಪ. ಆ್ಯಂಡ್ ಅವಳಿಗೆ ಏನು ಮಾಡಿದ್ರು ಸಮಾಧಾನನೇ ಆಗ್ತಾ ಇಲ್ಲ. ಸೊ ಅವಳನ್ನು ನಿದ್ದೆ ಮಾಡಿಸ್ಬೇಕು. ಆ್ಯಂಡ್ ತುಂಬ ಮತ್ತು ಜನ ಎಲ್ಲ ಇರುವಾಗ ಆಮೇಲೆ ಅವ್ರಿಗೆ ಅನ್ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ ಚಿಕ್ಕ ಮಕ್ಳಿಗೆಲ್ಲಾನು. ಆ್ಯಂಡ್ ಎಲ್ಲಾದರೂ ಹೊರಗಡೆ ಈ ಥರ ಹೋದರೆ ಮಲ್ಕೊಳ್ಳೋದಕ್ಕೂ ಏನೋ ಕಂಫರ್ಟೇಬಲ್ ಅನ್ಸೋದಿಲ್ಲ ಅಂತ ಅನ್ಸುತ್ತೆ. ಸೊ ಸ್ವಲ್ಪ ಕಿರಿಕಿರಿ ಮಾಡ್ತಾ ಇರ್ತವೆ. ಸೊ ಹಾಗಾಗಿ ಆ್ಯಂಡ್ ಇಲ್ಲಿ ಇವಾಗ ಮಾಂಗಲ್ಯ ಧಾರಣೆ ಕೂಡ ಆಗ್ತಾ ಇದೆ.
ಸೊ ತುಂಬಾ ಚೆನ್ನಾಗಾಗಿತ್ತು ಫಂಕ್ಷನ್ ಎಲ್ಲನೂ. ಆ್ಯಂಡ್ ನೋಡ್ಬೋದು ನೀವು ಸಣ್ಣ ನಮ್ಮ Havyaka ಬ್ರಾಹ್ಮಣರ ಮದುವೆ ಎಲ್ಲ ಯಾವ ಥರ ಇರುತ್ತೆ ಅಂತ. ಸೊ ಈ ಥರ ಇರುತ್ತೆ. ಆ್ಯಂಡ್ ತುಂಬಾ ಶಾಸ್ತ್ರಗಳು, ಹೋಮ ಅದೆಲ್ಲನೂ ಇರುತ್ತೆ ಮದುವೆ ದಿನ. ಆ್ಯಂಡ್ ನೆಕ್ಸ್ಟ್ ಡೇ ಕೂಡ ಅಷ್ಟೇ ವಧು ಗೃಹ ಪ್ರವೇಶ ಅಂತ ಒಂದು ಫಂಕ್ಷನ್ ಮಾಡ್ತಾರೆ. ಸೊ ಅದರಲ್ಲೂ ಅಷ್ಟೇ ತುಂಬಾ ಶಾಸ್ತ್ರಗಳಿರುತ್ತೆ, ಹೋಮಗಳು ಎಲ್ಲನೂ ಇರುತ್ತೆ. ಇವಾಗ ಫೋಟೋಸ್ ಎಲ್ಲ ತೊಗೊತಾ ಇದ್ದೀವಿ. ಆ್ಯಂಡ್ ನೋಡ್ಬೋದು, ನಾನು ಯೆಲ್ಲೋ ಕಲರ್ದು ಸ್ಯಾರಿ ಉಟ್ಕೊಂಡಿದ್ದೆ. ನಿಮ್ಗೆ ಆಲ್ರೆಡಿ ಶೇರ್ ಮಾಡಿದ್ದೀನಿ ಇದು ಸ್ಯಾರಿದು, ಸೊ ನನ್ನ ಹತ್ರ ಇರುವಂಥ ಸಿಲ್ಕ್ ಸ್ಯಾರಿ ಕಲೆಕ್ಷನನ್ನು. ಸೊ ಅದರಲ್ಲಿ ನೀವೇನು ಸ್ಯಾರಿನ ನೋಡಿರ್ಬೋದು. ಆ್ಯಂಡ್ ಈ ಥರ ರೆಡಿ ಆಗಿದ್ದು, ತುಂಬಾ ಸಿಂಪಲ್ಲಾಗಿ ರೆಡಿ ಆಗಿದ್ದೆ. ಆ್ಯಂಡ್ ಪಾಪು ನೋಡ್ಬೋದು, ಕೂದಲು ಎಳೆಯೋದು ಇವಾಗ ಒಂದು ಆಟ ಆಗಿಬಿಟ್ಟಿದೆ ಅವಳಿಗೆ. ಯಾರು ಸಿಕ್ಕಿದ್ರು ಸಾಕು, ಎಸ್ಪೆಷಲಿ ನನ್ನ ಹಸ್ಬೆಂಡ್ ಕೂದಲು ಜಾಸ್ತಿ ಎಳೀತಾ ಇರ್ತಾಳೆ ಅವಳು, ಯಾಕೋ ಗೊತ್ತಿಲ್ಲ. ಎತ್ಕೊಂಡಿದ್ರಂತೂ ಸಾಕು ಕೂದಲು ಎಳೆಯೋದು, ಏನಾದರೂ ಒಂದು ತರಲೆ ಮಾಡ್ತಾ ಇರ್ತಾಳೆ. ಆ್ಯಂಡ್ ನನ್ನ ತಂಗಿ ಈ ಥರ ರೆಡಿ ಆಗಿದ್ದಾಳೆ. ಆ್ಯಂಡ್ ಅವಳು ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತ ಇಲ್ಲೇ ಇದ್ದೀವಿ. ಸಾಮಾನ್ಯ ನೋಡ್ಬೋದು, ಇವಾಗಷ್ಟೇ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದಿದ್ದ ಹೂವು ಎಲ್ಲ ಇಟ್ಕೊಂಡಿದ್ದಾನೆ. ಇನ್ನು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಆಮೇಲೆ ಮತ್ತೆ ಹಾಲ್ ಹತ್ರ ಹೋಗಬೇಕು. ಇಲ್ಲೇ ಪಕ್ಕದಲ್ಲೇ ದೇವಸ್ಥಾನಕ್ಕೆ ಅಟ್ಯಾಚ್ ಆಗಿರೋ ಥರನೇ ಇದೆ ಹಾಲು. ಸೊ ತುಂಬ ಚೆನ್ನಾಗಿತ್ತು, ಎನ್ವಿರಾನ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ನಾವು ಇಲ್ಲಿ ಬಂದಿರೋದು ಫಸ್ಟ್ ಟೈಮು. ಸೊ ನೋಡಿ ಇಲ್ಲಿ ಪಾಪು ಯಾವ ಥರ ಫೋಸ್ ಕೊಡ್ತಾ ಇದ್ದಾಳೆ ಅಂತ. ಸೊ ಯಾರಾದರೂ ಮತ್ತೆ ಮುಂದುಗಡೆ ಇದ್ದಾರೆ ಅಂತಂದರೆ ಸ್ವಲ್ಪ ಜಾಸ್ತಿನೇ ತರಲೆ ಮಾಡ್ತಾಳೆ. ಇವಾಗ ಫೋಟೋಸ್ ಎಲ್ಲ ತಗೊಳ್ಳುವಾಗ ಕರೆಕ್ಟಾಗಿ ನಿಲ್ಲೋದೇ ಇಲ್ಲ ಅಂತಲೇ ಹೇಳ್ಬೋದು. ಸುಮ್ಮನೆ ಏನಾದರೂ ಒಂದು ಎಕ್ಸ್ಪ್ರೆಷನ್ ಕೊಡೋದು, ಏನಾದರೂ ಕಿಟ್ಲೆ ಮಾಡ್ತಾ ಇರ್ತಾಳೆ. ಆ್ಯಂಡ್ ಸೊ ನಮ್ಮ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ದೀವಿ ನಾವು. ಸೊ ಪಾಪುಗೆ ನಾನು ಅವಳದು ನಾಮಕರಣದ ಡ್ರೆಸ್ಸನ್ನು ಹಾಕ್ಸಿದ್ದೀನಿ. ಸ್ವಲ್ಪ ಹೊತ್ತಿಗೆ ಹಾಕ್ಕೊಳ್ಳ ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಕಾಣಿಸುತ್ತೆ ಈ ಡ್ರೆಸ್ಸು, ನಂಗೆ ತುಂಬಾ ಇಷ್ಟ. ತುಂಬ ಚೆನ್ನಾಗಿದು ಸ್ಟಿಚ್ ಮಾಡಿಕೊಟ್ಟಿದ್ದಾರೆ ಅಂತ ನನಗೆ ತುಂಬ ಇಷ್ಟ ಆಯಿತು. ಯಾವ ಥರ ಬೇಕು ಅಂತ ಹೇಳಿದ್ದೆ, ಸೊ ಅದೇ ಥರ ಮಾಡಿದರು. ಸೊ ಅದು ಕಂಪ್ಲೀಟ್ ಡೀಟೇಲ್ಸ್ ಬೇಕಾದರೆ ನೀವು ನನ್ನ ಹಳೆ ವೀಡಿಯೋಸಲ್ಲಿ ನೀವು ಚೆಕ್ ಮಾಡ್ಬೋದು. ಇವಾಗ ನೋಡಿ ಸಾಮಾನ್ಯು ಫೋಟೋಗೆ ಪೋಸ್ ಕೊಡೋದು ನೋಡಿ ಹೆಂಗೆ ಕೊಡ್ತಾ ಇದ್ದಾನೆ ಅಂತ. ಎಷ್ಟು ಕಷ್ಟ ಗೊತ್ತಾ ಈ ಮಕ್ಕಳದ್ದು ಫೋಟೋ ತೆಗಿಯೋದು ಅಂತಂದರೆ ತುಂಬಾ ಕಷ್ಟ.
ಏನಾದರೂ ಒಂದು ಕೀಟ್ಲೆ ಮಾಡೋ ಥರನೇ ಎಕ್ಸ್ಪ್ರೆಷನ್ ಇರುತ್ತೆ. ಒಂದು ನೆಟ್ಟಗೆ ನಿಂತು ಫೋಟೋಸ್ ತಗೊಳಿಸ್ತಾ ತಗೊಳ್ಳೋದಕ್ಕೆ ಬಿಡೋದೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಈ ಥರ ಆ್ಯಂಡ್ ಎಲ್ಲರದ್ದು ಫೋಟೋ ಎಲ್ಲ ತೊಗೊಳ್ತಾ ಇದ್ದೆ. ಸೊ ಇವಾಗ ಊಟ ಎಲ್ಲ ಊಟದ ಟೈಮು. ಸೊ ನಾವು ಊಟ ಮಾಡಬೇಕು. ನಾವು ಪಾಪುಗೆ ಒಂದು ನಿದ್ದೆ ಎಲ್ಲ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿಸಿ ಕರ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಹೊತ್ತಷ್ಟೇ ಆ ಥರ ಎಲ್ಲ ಸ್ವಲ್ಪ ಡ್ರೆಸ್ ಹಾಕ್ಸೋದು. ಸೊ ಆಮೇಲೆ ಅವಳಿಗೂ ಕಿರಿಕಿರಿ ಆಗುತ್ತೆ, ನಮಗೂ ಎತ್ಕೊಳ್ಳೋದಕ್ಕೆ ಅಷ್ಟು ಕಂಫರ್ಟೇಬಲ್ ಅನ್ಸೋದಿಲ್ಲ, ತುಂಬಾ ಸೆಕೆ ಅಂತ ಕೂಡ ಅನಿಸುತ್ತೆ ಅವಳಿಗೆ ಪಾಪ. ಸೊ ಹಂಗಾಗಿ ಮತ್ತೆ ಬೇರೆ ಡ್ರೆಸ್ ಹಾಕ್ಸಿದ್ದೀನಿ ಇವಾಗ. ಇವಾಗ ಅವಳಿಗೂ ಫುಲ್ ಖುಷಿ ಆಗಿಬಿಟ್ಟಿದ್ದಾಳೆ, ಏನೋ ಅವಳಿಗೆ ಕಂಫರ್ಟೇಬಲ್ ತುಂಬಾ. ಸೊ ಇಲ್ಲಿ ಅಪ್ಪನ ಜೊತೆ ಹೋಗ್ತಾ ಇದ್ದಾಳೆ ನೋಡಿ. ಹಾಗೆಯೇ ಇನ್ನು ಊಟಕ್ಕೆ ಹೋಗಬೇಕು. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಸ್ವಲ್ಪ ಫೋಟೋಸ್ ಎಲ್ಲ ಎಂಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ನೀವು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ? ಸೊ ನೋಡಿ.